ನಮಸ್ಕಾರ, ನನ್ನ ಹೆಸರು ಶೈಲೇಂದ್ರ ಅಂತ, ಸ್ವಾಭಿಮಾನಿ ಪತ್ರಿಕೆಯ ಒಬ್ಬ ವಿಶೇಷ ವರದಿಗಾರ. ನಾನಿವತ್ತು ವಾರ್ಡ್ ನಂಬರ್ ಎಂಬತ್ನಾಲ್ಕು, ಹಳೆ ವಾರ್ಡ್ ನಂಬರ್ ಇಪ್ಪತ್ತಾರು, ರಾಮಮೂರ್ತಿ ನಗರದ ಪೋಸ್ಟ್ ಆಫೀಸ್ ರಸ್ತೆಯ ಶನೇಶ್ವರ ದೇವಸ್ಥಾನದ ಮುಂದೆ ಇರುವ ಒಂದು ರಸ್ತೆಯ ಮುಂದೆ ಇದ್ದೀನಿ. ಇದು ಹೊರಮಾವು B B M P A double E ಮತ್ತು ಎ ಇ ಅವರ ಬೇಜವಾಬ್ದಾರಿತನ, ನಿರ್ಲಕ್ಷ್ಯ ಈ ರಸ್ತೆಯ ಕಾಮಗಾರಿಯಲ್ಲಿ ಎದ್ದು ಕಾಣಿಸ್ತಾ ಇದೆ. ನಿಮಗೆ ತೋರಿಸ್ತೀನಿ ಸ್ನೇಹಿತರೆ, ಈ ಒಂದು ಸಿಮೆಂಟ್ ರಸ್ತೆನ ಮಾಡಿದ್ದಾರೆ. ಇದು ಹೊಸದಾಗಿ ಒಂದು ವಾರನೂ ಆಗಿದೆ ಈ ಸಿಮೆಂಟ್ ರಸ್ತೆ ಮಾಡಿ. ಎಷ್ಟು ಮಟ್ಟಿಗೆ ಸಿಮೆಂಟ್ ರಸ್ತೆ ಮಾಡಿದ್ದಾರೆ ಅಂದರೆ ಮೋರಿ ಯಾವುದು, ರಸ್ತೆ ಯಾವುದು ಅನ್ನೋದು ಗೊತ್ತಾಗೋದಿಲ್ಲ. ನೋಡಿ, ಇಲ್ಲೊಂದು ಮೋರಿ ಇದೆ. ಬಿ ಬಿ ಎಂ ಪಿ ಅವರು ಸಾರ್ವಜನಿಕರ ಹಣನ ಎಷ್ಟು ಈಸಿಯಾಗಿ ವೇಸ್ಟ್ ಮಾಡ್ತಾರೆ, ಎಷ್ಟು ಬೇಜವಾಬ್ದಾರಿತನದಿಂದ ಅವರು ಕೆಲಸ ಮಾಡ್ತಾರೆ ಅನ್ನೋದಕ್ಕೆ ಇದು ಒಂದು ಸ್ಪಷ್ಟವಾದ ನಿದರ್ಶನ. ನೋಡಿ, ಇದು ರಸ್ತೆ. ನಾವು ರಸ್ತೆಯಿಂದ ಕರೆಕ್ಟಾಗಿ ಒಂದೂವರೆ ಅಡಿ ಕೆಳಗಡೆ ಇಳಿತೀವಿ, ಒಂದೂವರೆ ಅಡಿ ಕೆಳಗಡೆ ಇಳಿತೀವಿ. ಇದು ಬಿ ಬಿ ಎಂ ಪಿ ಅವರು ಹೊಸದಾಗಿ ನಿರ್ಮಾಣ ಮಾಡಿರುವಂತಹ ಕಾಂಕ್ರೀಟ್ ರಸ್ತೆ. ಈ ರಸ್ತೆನ ಅಗದು ಕ್ಲೀನಾಗಿ ಒಂದು ಸಮತಟ್ಟವಾದ ರಸ್ತೆ ಮಾಡಿಕೊಂಡು ತದನಂತರ ಅವರು ಸಿಮೆಂಟ್ ರೋಡ್ ಹಾಕಿರ್ಬೇಕಾಯ್ತು. ಇಲ್ಲಿ ಯಾವುದೇ ರೀತಿಯ ಪ್ರೋಟೋಕಾಲ್ ಫಾಲೋ ಮಾಡದೆ ಹಳೆ ರಸ್ತೆ ಮೇಲೆ ನೇರವಾಗಿ ಸಿಮೆಂಟ್ ಹಾಕ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಯಾವುದೇ ರೀತಿ ಕ್ಯೂರಿಂಗ್ ಆಗಿಲ್ಲ. ಬೇಕಾದ್ರೆ ನೀವು ಕೆಳಗಡೆ ನೋಡ್ಬೋದು, ನೀವು ಸುಮ್ಮನೆ ಹಿಂಗೆ ಹುತ್ಕೊಂಡು ಹೋಗ್ತಾ ಇರೋ ಬರ್ತಾನೆ ಇರುತ್ತೆ ಡಸ್ಟು. ನಾನಿಬ್ಬ ಸ್ಥಳೀಯ ನಿವಾಸಿ ಆಗಿರೋದ್ರಿಂದ ನನಗೆ ಇದ್ರ ಬಗ್ಗೆ ಸ್ಪಷ್ಟವಾದ ಕ್ಲಾರಿಟಿ ಗೊತ್ತಾಗ್ತಾ ಇದೆ. ಬನ್ನಿ, ಒಂದು ಸ್ವಲ್ಪ ಹಾಗೆ ಮುಂದೆ ಬನ್ನಿ. ಇಲ್ಲಿರೋ ಒಬ್ರು ನಿವಾಸಿಗಳನ್ನು ಬೇಕಂದ್ರೆ ನಾನು ಕೇಳಿಸ್ತೀನಿ ಹಾಗೆ, ಇಲ್ಲ ಅದ್ರ ಜೊತೆಗೆ ಇಲ್ಲಿ ಬೇಕಂದ್ರೆ ಇಲ್ಲ ನೋಡ್ಕೊಬೋದು ನೀವು ಯಾವ ಮಟ್ಟಿಗೆ ಇವರೆಲ್ಲ ರಸ್ತೆಗಳು ಮಾಡಿದ್ದಾರೆ ಅಂದ್ಬಿಟ್ಟು. ಈ ಮನೆಗೆ ಓಕೆ, ಈ ಮನೆ ಸ್ವಲ್ಪ ಹೈಟ್ ಆಗಿದೆ. ಈ ಮನೆ ಹೈಟ್ ಆಗಿರೋದ್ರಿಂದ ಇವ್ರಿಗೇನು ಮಳೆ ಬಂದ್ರೆ ಏನು ಸಮಸ್ಯೆ ಆಗೋದಿಲ್ಲ. ಈ ಮನೆನೂ ಓಕೆ, ಈ ಮನೆಗೆ ಏನು ಸಮಸ್ಯೆ ಇಲ್ಲ. ಈ ಮನೆ ನೋಡಿ, ಈ ಮನೆ ಏನಾದ್ರು ಒಮ್ಮೆ ಜೋರಾಗಿ ಮಳೆ ಬಂದ್ಬಿಟ್ರೆ ಎಷ್ಟು ಮಟ್ಟಿಗೆ ಈ ಮನೆಯವ್ರಿಗೂ ಹಾಳಾಗುತ್ತೆ ಅಂದ್ರೆ ಅವರ ಸಂಪು ಮತ್ತೆ ಡ್ರೈನೇಜ್ ನೀರೆಲ್ಲ ಅವ್ರ ಮನೆ ಒಳಗಡೆ ಹೋಗ್ಬಿಡುತ್ತೆ. ಇದಕ್ಕೆಲ್ಲ ಮೂಲ ಕಾರಣ ಎ ಡಬಲ್ ಇ ಮತ್ತೆ ಎ ಇ. ಇವರು ಕಾಂಟ್ರಾಕ್ಟರ್ಗಳ ಜೊತೆ ಹೊಂದಾಣಿಕೆ ಮಾಡಿಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಡುವ ಉದ್ದೇಶದಿಂದನೇ ಸಾರ್ವಜನಿಕರ ಹಣನ ದುರುಪಯೋಗ ಪಡ್ಕೊಂಡು ಸಾರ್ವಜನಿಕರ ದುಡ್ಡನ್ನ ವೇಸ್ಟ್ ಮಾಡಿ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕನ್ಬಿಟ್ಟು ಇವರು ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಅಂತ ನಾನು ಹೇಳ್ತೇನೆ. ಬೇಕಾದ್ರೆ ಇಲ್ಲಿ ಯಾರೋ ಒಬ್ಬ ಸ್ಥಳೀಯ ನಿವಾಸಿಗಳಿದ್ದಾರೆ, ಬೇಕಾದ್ರೆ ಇವ್ರು ಮಾತಾಡ್ಸ್ಬಿಡ್ತೀನಿ. ಸರ್ ನಮಸ್ಕಾರ. ಸರ್ ಸರ್ ಈ ರಸ್ತೆ ಹೊಸದಾಗಿ ಏನೋ ಮಾಡಿದ್ದಾರೆ, ಬಹುಶಃ ನೀವು ಈ ಇಲ್ಲಿ ಇರೋರೇನೋ ನೀವು ಹೊಸದಾಗಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ.
ನಮಸ್ಕಾರ. ಹೌದು ಹೌದು.
ಈ ರಸ್ತೆ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್ ಏನೋ ಹೇಳುವಂಥದ್ದು ಇದೆಯಾ
ನೋಡ್ರಿ, ಬಿ ಬಿ ಎಂ ಪಿ ಅಂದ್ರೆ ಅವರು ಇಂಜಿನಿಯರ್ಗಳು ಯಾವ ಮಟ್ಟಕ್ಕೆ ಗುಣಮಟ್ಟದ ಕೆಲಸ ಮಾಡಬೇಕು, ಅದರಲ್ಲಿ ಯಾವ ಗುಣಮಟ್ಟದ ಕೆಲಸನೂ ಇಲ್ಲ ಆಗ್ಲಿಲ್ಲ. ನೋಡ್ರಿ, ರಸ್ತೆಯಿಂದ ಯಾವಾಗ್ಲೂ ಡ್ರೈನೇಜ್ ಮೇಲಕ್ಕಿರ್ಬೇಕು, ಆದ್ರೆ ಇಲ್ಲಿ ರಸ್ತೆಯಿಂದ ಕೆಳಗಡೆಗೆ ಹೋಗಿದೆ. ಆ ಮಳೆ ನೀರು ಬಂದಾಗ ಗೇಟ್ ಒಳಗಡೆಗೆ ನೀರು ನುಗ್ಗತ್ತೆ, ಮನೆ ಒಳಗಡೆ ನೀರು ನುಗ್ಗತ್ತೆ. ಏನ್ ಮಾಡ್ಬೇಕು?
ಸರ್? ಈ ರಸ್ತೆ ಹಾಕ್ಬೇಕಾದ್ರೆ ಅಲ್ಲ ಸರ್ ಕ್ಷಮಿಸಿ, ಈ ರಸ್ತೆ ಮಾಡಬೇಕಾದ್ರೆ ಈ ಬಿ ಬಿ ಎಂ ಪಿ ಅವರು ಎ ಡಬಲ್ ಇ ಇಂಜಿನಿಯರ್ಗಳು ಯಾರಾದ್ರು ಬಂದಿದ್ರ ಸರ್?
ಇಂಥ ಇಂಥ ಕಾಮಗಾರಿಯನ್ನ ಅವ್ರು ಯಾರು ಅಂತ ಗೊತ್ತಿಲ್ಲ.
ಅವರು ಸರಿಯಾದ ವ್ಯಕ್ತಿಗಳು ಇಲ್ಲಿ ನಿಂತ್ಕೊಂಡು ಕೆಲಸ ಮಾಡಿಲ್ಲ ಅನ್ಸತ್ತೆ. ನಿಜವಾಗ್ಲೂ ಇವರನ್ನೆಲ್ಲ ಒಂದು ಸರ್ತಿ ಕ್ರಿಮಿನಲ್ ಕೇಸುಗಳು ಬುಕ್ ಮಾಡಿ ಒಳಗಡೆ ಹಾಕಿದ್ರೆ ಸರಿಯಾದ ಕೆಲಸ ಮಾಡಿಕೊಡ್ತಾರೆ ಸರ್.
ಅಂದ್ರೆ ಅದ್ರ ಜೊತೆಗೆ ನೀವು ಹೇಳೋದಾದ್ರೆ ಇಲ್ಲಿ ಏನು ನಷ್ಟ ಆಗಿದೆಯೋ ಇದನ್ನು ಅವ್ರ ಸಂಬಳದಲ್ಲೇ ಭರಿಸ್ಬೇಕು ಅಂತ ಹೇಳೋದಾರೇನಾ ನೀವು?
ಖಂಡಿತ ಖಂಡಿತ, ಇದು ಸಮಾಜದ ಸಾರ್ವಜನಿಕರ ಕಾಮಗಾರಿ, ನಮ್ಮ ಸಾರ್ವಜನಿಕರ ದುಡ್ಡಿಂದ ಮಾಡಿರೋದು ಕೆಲಸ.
ಹಾ, ಕ್ಷಮಿಸಿ ಕ್ಷಮಿಸಿ, ಪುಷ್ ಮಾಡಿ ಪುಷ್ ಮಾಡಿ. ಇವರು ಇಲ್ಲೊಬ್ರು ಲೇಡಿ ಸಡನ್ ಆಗಿ ಬಿದ್ದೋಗ್ಬಿಟ್ರು. ಕಾರಣ ಏನಂದ್ರೆ ಬಿ ಬಿ ಎಂ ಪಿ ಅವರು ಇಲ್ಲಿ ಸರಿಯಾಗಿ ರಸ್ತೆ ಮಾಡದೇ ಇರೋದೇ ಕಾರಣ. ಕಾರಣ ಇಷ್ಟೇ ನೋಡಿ, ಇಲ್ಲಿ ಒಂದ್ ಸ್ವಲ್ಪ ಹಳ್ಳ ಆಗೋಯ್ತು. ಹಳ್ಳದಲ್ಲಿ ಅವ್ರಿಗೆ ಬ್ಯಾಲೆನ್ಸಿಗೆ ಸಿಗದೇನೆ ಆ ಲೇಡಿ ಬಿದ್ದೋಗ್ಬಿಟ್ರು. ಇದಕ್ಕೆ ಕಾರಣ ಎ ಡಬಲ್ ಇ ಅವರು ಮತ್ತೆ ಎ ಇಗಳು ಉದ್ದೇಶಪೂರ್ವಕವಾಗಿ ಬೇಕು ಅಂತ ಸಾರ್ವಜನಿಕರ ಹಣನ ವೇಸ್ಟ್ ಮಾಡಿ ಪ್ರಸ್ತುತ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ ಕೆಟ್ಟ ಹೆಸರು ತರಬೇಕಂತ ಮತ್ತೆ ಸ್ಥಳೀಯ ಎಮ್ ಎಲ್ ಎಗಳಿಗೆ ಕೆಟ್ಟ ಹೆಸರು ತರಬೇಕಂತ ಉದ್ದೇಶಪೂರ್ವಕವಾಗಿ ಎ ಡಬಲ್ ಇ ಅವರು, ಎ ಇಗಳು ಕಾಂಟ್ರಾಕ್ಟರ್ಗಳ ಜೊತೆ ಸೇರಿಕೊಂಡು ಶಾಮೀಲಾಗಿ ಹಣ್ ಈ ರೀತಿ ಬೇಜವಾಬ್ದಾರಿ ಕೆಲಸನ ಮಾಡಿದ್ದಾರೆ. ಇದರಿಂದ ಸಾರ್ವಜನಿಕರಿಗೆ ಯಾವುದೇ ರೀತಿ ಉಪಯೋಗ ಇಲ್ಲ, ಬರೀ ಆಗ್ತಾ ಇರೋದೇ ಅನಾನುಕೂಲ. ಸರ್, ನೀವು ಇನ್ನೊಂದೇನೋ ಹೇಳ್ತಾ ಇದ್ರಿ ಸರ್, ಕೊನೆಯದಾಗಿ ಇನ್ನೊಂದು ಹೇಳ್ಬಿಡಿ ಸರ್, ಏನಾದ್ರು ಹೇಳ್ಬೇಕಾ ಇದ್ರ ಬಗ್ಗೆ? ಇಲ್ಲಿ ಲಾಸ್ ಆಗಿರೋ ದುಡ್ಡನ್ನ ಇಲ್ಲ ಮಾಡಿರೋ ಕಳಪೆ ಕಾಮಗಾರಿ ನಿಮ್ಮ ಬಗ್ಗೆ ಏನಾದ್ರು ಹೇಳ್ತೀರಾ?
ಯಾರು ಕಳಪೆ ಕಾಮಗಾರಿ ಮಾಡಿದ್ದಾರೋ ಅವರ ಸಂಬಳದಿಂದಾನೇ ಇದನ್ನು ತೆಗಿಬೇಕು.
ಹ್ಮ್
ಇದು ನಮ್ಮ ಆಗ್ರಹ. ಇದು ಆದ್ರೆ ಇನ್ನು ಮುಂದೆ ರಸ್ತೆಗಳು ಸರಿಯಾಗಿ ನಿರ್ಮಾಣ ಆಗತ್ತೆ, ಇಲ್ಲ ಅಂದ್ರೆ ಇದು ಮುಂದೆ ಒರೆಯತ್ತೆ. ಅದಕ್ಕಾಗಿ ಅವರ ದುಡ್ಡಿಂದಾನೇ ಇದನ್ನ ತಿರುಗಿ ರೀಕಾಮಗಾರಿ ರೀವರ್ಕ್ ಮಾಡಿಸ್ಬೇಕು. ಅದು ಸರ್ಕಾರ ಮಾಡಬೇಕಾಗಿರೋ ಮೊದಲನೇ ಕರ್ತವ್ಯ.
ಆಗ್ಬೋದು ಸರ್, thank you sir.
ಸ್ವಾಮಿ, ಈ ಮಳೆ ಬಂದ್ಬಿಟ್ರೆ ಗೋಡೆ ನೀರು ಬರ್ತದೆ, ಈ ಕಡೆ ಬರ್ತದಪ್ಪ.
ಅದೇ ಅದಕ್ಕೆ ಸರ್ ಮಾಡ್ತಾ ಇರೋದು.
ಸ್ವಲ್ಪ ನೋಡಿ ಅದು ರಾಜಕಾಲುವೆ ಅದು.
ಪುಷ್ ಮಾಡಿ.
ಹಾಂ, ಸದ್ಯಕ್ಕೆ ರೋಡ್ ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ಇದೆ.
ಹ್ಮ್
ಇಷ್ಟು ವರ್ಷ ನಾವಿಲ್ಲಿ ಬಂದೆ ಆಲ್ಮೋಸ್ಟ್ ಏಯ್ಟ್ ಇಯರ್ಸ್ ಆಯಿತು. ಏಯ್ಟ್ ಇಯರ್ಸ್ಗೆ ಇದುವರೆಗೂ ಒಂದು ಟಾರ್ ರೋಡ್ ಕೂಡ ಸರಿ ಮಾಡಿರಲಿಲ್ಲ.
ಸರಿ
ಬರೀ ಇಲ್ಲಿ ಪ್ಯಾಚಸ್ ಹಾಕೋರು, ಇದು ಮಾಡೋರು, ಹೋಗೋರು. ಎರಡು ಮೂರು ಸಲ ನಾವು ಅಪೀಲ್ ಕೂಡ ಮಾಡಿದ್ವಿ ಬಿ ಬಿ ಎಂ ಪಿಗೆ, ರೆಸಿಡೆನ್ಸ್ ಎಲ್ಲ ಸೇರಿ. ಯಾರೂ ಇದುವರೆಗೂ ನೋಡಿರಲಿಲ್ಲ. ಬಟ್ ಸದ್ಯಕ್ಕೆ ಒಂದು ರೋಡ್ ಅಂತ ಬಂದಿದೆ, ಸ್ಯಾಟಿಸ್ಫ್ಯಾಕ್ಷನ್.
ಮೇಡಮ್, ಎಷ್ಟು ದಿನ ಕ್ಯೂರಿಫೈ ಮಾಡೋದಂತ ಏನೋ ಹೇಳೋಕ್ಕಾಗತ್ತಾ? ಯಾಕಂದ್ರೆ ನೀವು ಇದೇ ಇದೇ ಬಿಲ್ಡಿಂಗಲ್ಲಿ ಇರೋದಕ್ಕೆ
ಪ್ಯೂರಿಫೈ ಅವ್ರು ಮಾಡಲಿಲ್ಲ, ಒಪ್ಕೋತೀನಿ, ಅವ್ರ ಕಡೆಯಿಂದ ಮಿಸ್ಟೇಕ್ ಇದೆ.
ಮಾಡಲಿಲ್ಲ ಸರ್.
ಬಟ್ ರೆಸಿಡೆಂಟ್ ಆಗಿ ನಮ್ಮ ಇದನ್ನ ರೆಸ್ಪಾನ್ಸಿಬಿಲಿಟಿ ನಾವು ಮಾಡಿದ್ವಿ.
ಓಕೆ ಮೇಡಮ್, ಇಲ್ಲೊಂದು ಹಳ್ಳ ಮಾಡಿಬಿಟ್ಟಿದ್ರಲ್ಲ ಮೇಡಮ್, ಬೈ ಚಾನ್ಸ್ ಯಾರೋ ಗೊತ್ತಿಲ್ಲದೆ ಮಕ್ಕಳೇನೋ ಬಂದು ಬಿದ್ದೋಗ್ಬಿಟ್ರೆ?
ಎಲ್ಲಿ?
ಅಲ್ಲ, ಹಳ್ಳ ಅಂದರೆ ಮೋರಿಗೆ ಮೇಲೆ, ಹಾಂ, ಗೊತ್ತಿಲ್ಲದೆ ಯಾರು ಬಂದ್ಬಿಟ್ರೆ ಬಿದ್ದೋಗ್ಬಿಟ್ರೆ ಮೇಡಮ್, ಬಿದ್ದು ಕೈಕಾಲು ಮುರ್ಕೊಂಡು, ಈಗ ಹೆಂಗಿರೋ ಸ್ಕೂಲ್ ಮುಗಿಯುತ್ತೆ, ಮಕ್ಕಳೆಲ್ಲ ಸೈಕಲ್ ಸ್ಟಾರ್ಟ್ ಮಾಡ್ತಾರೆ, ಇದ್ರ ಬಗ್ಗೆ?
ಆ ಸ್ಲೋಪ್ ಇದೆ, ಸ್ಲೋಪ್ ಇದೆ. ಹ್ಮ್ ಹ್ಮ್ ಅಲ್ಲಿ ಯೂಶುವಲ್ ಆಗಿ ಗಾಡಿಗಳು ಪಾರ್ಕ್ ಮಾಡ್ಬಿಡುತ್ತೆ ಸರ್, ಕಾರ್ಗಳು ಪಾರ್ಕ್ ಮಾಡ್ಬಿಡ್ತಾರೆ ನಮ್ದು.
ಅಲ್ಲ, ಟರ್ನಿಂಗಲ್ಲಿ ರೂಲ್ಸ್ ಪ್ರಕಾರ ಯಾರು ಪಾರ್ಕ್ ಮಾಡಂಗಿಲ್ಲ ಮೇಡಮ್, ಅದನ್ನ ಓಕೆ. ಅಲ್ಲ, ಇದು ಮಾಡಿರೋ ಕಾಮಗಾರಿ ಅಟ್ಲೀಸ್ಟ್ ರೋಡಿಗೆ ಸಮನಾಗಿರಬೇಕು.
ಹಾಂ, ಬಟ್ ಅಲ್ಲಿ ಒಂದು ಮಿಸ್ಟೇಕ್ ಮಾಡಿದ್ದಾರೆ ನೋಡಿ. ಅದು ಲಾಸ್ಟ್ ಟೈಮು ನಮಗೆ ಇಶ್ಯೂ ಆಗಿತ್ತು. ಮಳೆ ಬಂದರೆ ಏನಾಗುತ್ತೆ ಅಂದರೆ ಫುಲ್ಲು ನೀರು ಆಚೆ ಬರುತ್ತೆ,
ಯಾಕಂದ್ರೆ ನಿಮ್ಮ ಪಕ್ಕದಲ್ಲೇ ರಾಜಕಾಲುವೆನಿದೆ, ನಿಮಗೆ ರಿವರ್ಸ್ ಇಲ್ಲಿ ಹೊಡೆಯುತ್ತಾ?
ಹೆವಿ ಬರುತ್ತೆ.
ನೀವು ಸರ್ಕಾರಕ್ಕೆ ಏನು ಆಗ್ರಹ ಮಾಡ್ತೀರಾ ಮೇಡಮ್?
ಸರ್ಕಾರಕ್ಕೆ ಆಗ್ರಹ ಮಾಡೋದು ಅಂದ್ರೆ ಇವಾಗ ಏನ್ ಮಾಡಿದ್ದಾರೆ ಅಂದ್ರೆ ರಾಜ ಕಾಲುವೆ ಇಶ್ಯೂ ಅಂತ ಮಾಡ್ಬಿಟ್ಟು ಎಲ್ಲಾರ್ಗೂ ಮಾರ್ಕಿಂಗ್ ಮಾಡಿ ಹೋದ್ರು.
ಒಂದು ಟೆಕ್ನಿಕಲಿ ತಗೊಂಡ್ರೆ ಎಲ್ಲಿ ಅವಶ್ಯಕತೆ ಇದೆಯೋ ಅಲ್ಲಿ ಅಗಲ ಮಾಡ್ಬೋದು ಎಲ್ಲಾರು.
ಅಂದರೆ ಇದು ಬರೀ ರಾಜಕಾಲುವೆಗೆ ಸಂಬಂಧಪಟ್ಟು ಹೇಳ್ತಾ ಇದ್ರೆ, ನನ್ನ ಪ್ರಶ್ನೆ ಈ ರಸ್ತೆಗೆ ಸಂಬಂಧಪಟ್ಟಂಗೆ.
ಹೌದು, ರೋಡಿಗೆನೆ ನಾನು ಹೇಳ್ತಿರೋದು. ಇವಾಗ ನೀವು ಆ ಕಡೆ ನೋಡಿದ್ರೆ ರಾಜ ಕಾಲುವೆ ಫುಲ್ಲು ಚಿಕ್ಕದಾಗಿದೆ. ನೀವು ಮೇಲ್ ಹೋಗ್ತಾ ಇದ್ರೆ ನಿಮ್ಗೆ ಆ ಮುನೇನಹಳ್ಳಿ ಅಂತ ಏನೋ ಹೇಳ್ತಾರೆ, ಅಲ್ಲಿ ತನಕ it's wise ವರ್ಸ, ಅಂದ್ರೆ ಒಂಥರ ನಾವ್ ನೇವಿ ಇದಾಗಿದೆ. ಸೊ ಅಲ್ಲಿಂದ ಬರೋ ನೀರ್ ಏನಾಗುತ್ತೆ, ಔಟ್ ಬರ್ಸ್ಟ್ ಆಗಿ ಈ ಕಡೆಯಿಂದ ಫುಲ್ ಇಲ್ಲೆಲ್ಲ ಬರುತ್ತೆ.
ಅದ್ರ ರಿಲೇಟೆಡ್ ಆಗಿ ರಾಜಕಾಲುವೆ ಎ ಡಬ್ಲ್ಯೂಗಳು ಏನು ಕಂಪ್ಲೇಂಟ್ ಕೊಟ್ಟಿದ್ದೀರಾ ಮೇಡಮ್?
ಕಂಪ್ಲೇಂಟ್ ಕೊಟ್ಟಿಲ್ಲ, ಏಕ್ದಮ್ ಬಂದ್ರು, ಒಂದಿನ ನೋಟಿಸ್ ಕೊಟ್ರು, ಎಲ್ಲ ಮನೆಗಳು ಹೊಡಿತೀವಿ ಮಾಡ್ತೀವಿ ಅಂದ್ರು. ಅದ್ರದ್ದು ಇನಿಷಿಯಲಿ ಆ ಕಡೆಯಿಂದ ಕೆಲಸನೂ ಶುರು ಮಾಡಿದ್ರು. ಇವಾಗ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾರೆ. ಬಟ್ ಪ್ರಾಬ್ಲಮ್ ಏನಿದೆ,
ಅಂದರೆ ರೀಸನ್ ಏನಿರ್ಬೋದು ಅಂತ ಪೊಲಿಟಿಕಲ್ ಪವರ್ ಅಂತೀರಾ, ಇಲ್ಲ ಲೋಕಲ್ ಲೀಡರ್ ಪವರ್ ಅಂತೀರಾ?
ಪೊಲಿಟಿಕಲ್ ಪವರ್ ಇರ್ಬೋದು ಸರ್.
ಇರ್ಬೋದು. ನೀವೇನು ಅದ್ರ ಬಗ್ಗೆ ಪೊಲಿಟಿಕಲ್ ಬಗ್ಗೆ ಏನಾದ್ರು ಮಾತಾಡ್ಬೇಕಂತೀರಾ?